ಬಂತು. ಅವ್ರ ಮೇಲೆ ಭಾಳ ಜನ ಅಭಿಮಾನ ಇಟ್ಕೊಂಡು ಒಳ್ಳೆ ಓಟ್ ಕೊಟ್ಟವ್ರೆ, ಹೈಯೆಸ್ಟ್ ಲೀಡಲ್ಲಿ ಗೆಲ್ಸವ್ರೆ. ಅವರು ಮುಂದೆ ಏನೋ ನಮ್ಮ ಇದರಲ್ಲಿ ಒಂದು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಏನೋ ಒಂದು ಅನುಕೂಲ ಮಾಡ್ತಾರೆ ಅಂತ ನಾವು ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ವಿ ಸರ್. ಇಲ್ಲಿ
ಸರ್, ನಿರೀಕ್ಷೆ ಇತ್ತಾ ಗೆಲುವು?
ನಿರೀಕ್ಷೆ ಇತ್ತು ನಮಗೆ.
ಹ್ಮ್.
ಅವರು ಗೆಲ್ತಾರೆ ಅಂತ ನಮ್ಮ ನಿರೀಕ್ಷೆ ಮೊದಲಿಂದ ಇತ್ತು.
ಸರ್, ಈಗ ಅವ್ರ ಮೇಲೆ ಜಾಸ್ತಿ ನಂಬಿಕೆ ಇಟ್ಕೊಂಡಿದ್ದಾರೆ, ಎಲ್ಲೋ ಒಂದು ಕಡೆ ಒಂದು ಅಭಿವೃದ್ಧಿ ಪರ್ವ ತರ್ತಾರೆ ಅಂತ, ಅದ್ರ ಬಗ್ಗೆ ಹೇಳಿದವ್ರೆ.
ಸರ್, ಅಭಿವೃದ್ಧಿ ತರ್ತಾರೆ ಅಂತ ನಂಬಿಕೆ ಇದೆ. ಈಗ ಕುಮಾರಣ್ಣವರು ಮಧ್ಯದಲ್ಲಿ ನಮ್ಮ ಕುಮಾರಣ್ಣವರು ಅವರೇ, ಅವರಿಬ್ಬರು ಸೇರಿ ಕೆಲಸ ಮಾಡ್ತಾರೆ ಅಂತ ನಮಗೆ ಆ ನಂಬಿಕೆ ಇದೆ. ಈಗ ಐದು ಜನಕ್ಕೆ ನಮ್ಮ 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 ಕರ್ನಾಟಕ ಐದು ಜನಕ್ಕೆ ಮ- ಮಂತ್ರಿ ಸ್ಥಾನ ಕೊಟ್ಟವ್ರೆ. ಅವರೆಲ್ಲ ಸೇರ್ಕೊಂಡು ವರ್ಕ್ ಮಾಡ್ತಾರೆ ಅಂತ ಭಾಳ ನಮಗೆ ಹೆಮ್ಮೆ ಇದೆ.
ಆದರೂ ಇಷ್ಟೊಂದು ಅಂತರದಿಂದ ಗೆಲ್ತಾರೆ ಅಂತ ಯಾರು ನಿರೀಕ್ಷೆ.
ಇರಲಿಲ್ಲ, ನಾವು ನಾವು ಒಂದು ಐವತ್ತು ಸಾವಿರ ಲೆಕ್ಕ ಹಾಕೊಂಡಿದ್ದು. ಆದರೆ ಜನ ಅಭಿಮಾನ ಇಟ್ಕೊಂಡು ಒಳ್ಳೆ ವೋಟ್ ಕೊಟ್ಟು ಗೆಲ್ಸಿದ್ದಾರೆ.
ಸರ್, ಈಗ ಅಭಿವೃದ್ಧಿಗೆ ಓಟ್ ಹಾಕ್ಲಿಲ್ಲ, ಮಾತಿಗೆ ಓಟ್ ಹಾಕಿದ್ರು ಅಂತ.
ಹೃದಯವಂತನಿಗೆ ಜನ ಓಟ್.
ಏನಿಲ್ಲ, ಮಾತೇನಿಲ್ಲ. ಮಾತು ಪಾಪ ಅವ್ರೇನು ಜನ ಮಕನೇ ನೋಡಿಲ್ಲ. ಮಕ ನೋಡಿದ್ರೆ ಓಟ್ ಹಾಕವ್ರೆ ಜನ. ಇದು ಈಗ ಮಕ ತೋರಿಸ್ತಾವ್ರೆ ಪಾಪ, ಅವ್ರ ಮಕನೇ ನೋಡಿರಲಿಲ್ಲ ಅವರು.
ಒಂದು ಪ್ರೀತಿ ವಿಶ್ವಾಸಕ್ಕಾಗಿ ಅವ್ರನ್ನ ಡಾಕ್ಟರ್ನ, ಹೃದಯ ಅಂತ ಡಾಕ್ಟರ್ ಅಂತ ಗೆಲ್ಸವ್ರೆ.
ಹಿಂದೆ ಅವರು ಹಾಸ್ಪಿಟಲ್ ಇದ್ದಾಗ ಜನಕ್ಕೆ ಒಳ್ಳೆ ಸಹಾಯ ಮಾಡೋರು, ಒಳ್ಳೆ ಆಪ್ರೇಷನ್ ಮಾಡಿ ಒಂದು ಎಂಬತ್ತು ಸಾವಿರ ಜನ ಇದಕ್ಕೆ ಒಂದು ಎಲ್ಲ ಇದು ಮಾಡೋರು. ಆ ಅಭಿಮಾನ ಇಟ್ಕೊಂಡು.